ಕೊಳ್ಳಬೇಕಾಗಿ ವಿನಂತಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಪ್ರೀತಿಯ ಸ್ನೇಹಿತರೆ, ನಾನು ಪ್ರೀತಿಯ ಉಸ್ತಾದರೇ ಮತ್ತು ಸ್ನೇಹಿತರೆ, ನಾವಿಂದು S S F Savanur sector ಸಾಹಿತ್ಯೋತ್ಸವದಲ್ಲಿ ಒಂದುಗೂಡಿದ್ದೇವೆ. ಅಲ್ಲಾಹ್ ಕಬೂಲ್ ಮಾಡಲಿ, ಆಮೀನ್. ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ S S F S S F S S F ಜಿಂದಾಬಾದ್. ಪ್ರೀತಿಯ ಸ್ನೇಹಿತರೆ, ನಾನೊಂದು ಚಿಕ್ಕ ಕಥೆ ಹೇಳುತ್ತೇನೆ. ಒಂದು ಊರಲ್ಲಿ ಮೂರು ಸ್ನೇಹಿತರು ಯಾತ್ರಾ ಹೊರಟರು. ರಾತ್ರಿ ಆದಾಗ ಅವರು ಒಂದು ಗುಹೆಯಲ್ಲಿ ಮಲಗಿದರು. ಎಂಥ ಕಷ್ಟ! ಪರ್ವತದ ಮೇಲಿಂದ ಒಂದು ಬಂಡೆಕಲ್ಲು ಬಂದು ಗುಹೆ ಬಾಗಿಲನ್ನು ಮುಚ್ಚಿತು. ಇನ್ನು ಹೇಗೆ ರಕ್ಷೆ ಹೊಂದೋದೆಂದು ಆಲೋಚಿಸಿದರು. ಅವಾಗ ಒಬ್ಬ ಹೇಳಿದ, ನಾವು ಮಾಡಿದ ಒಳ್ಳೆಯ ಕಾರ್ಯವನ್ನು ಮುಂದಿಟ್ಟು ಅಲ್ಲಾಹನಲ್ಲಿ ಪ್ರಾರ್ಥಿಸೋಣ, ಖಂಡಿತವಾಗಿಯೂ ಅಲ್ಲಾಹನು ನಮ್ಮನ್ನು ರಕ್ಷೆ ಮಾಡುತ್ತಾನೆ. ಅದರಲ್ಲಿ ಒಬ್ಬ ಪ್ರಾರ್ಥಿಸಲು ಆರಂಭಿಸಿದವು. ಅಲ್ಲಾಹನೇ, ನನಗೆ ವಯಸ್ಸಾದ ತಂದೆ ತಾಯಿಯಂದಿರು ಇದ್ದರು. ಅವರಿಗೆ ಆಹಾರ ಕೊಡದೆ ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು ಆಹಾರ ಸೇವಿಸುತ್ತಿರಲಿಲ್ಲ. ಒಂದು ದಿನ ನಾನು ನನ್ನ ಮನೆಗೆ ಬರುವಾಗ ಹೆಚ್ಚು ಹೊತ್ತಾಯಿತು. ಆಗ ನನ್ನ ತಂದೆ ತಾಯಿಯಂದಿರು ನಿದ್ರೆಗೆ ಜಾರಿದರು. ನಾನು ಹಾಲು ಕರೆದು ಅವರ ಮುಂದೆ ಬಂದು ಕುಳಿತೆ. ಅವರನ್ನು ಎಬ್ಬಿಸಲು ಮನಸ್ಸು ಬರಲಿಲ್ಲ. ನಾನು ಮತ್ತು ನನ್ನ ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು ಆಹಾರ ಸೇವಿಸದೆ ಕಾದು ಕುಳಿತು. ಬೆಳಿಗಾದಾಗ ಅವರಿಗೆ ಎಚ್ಚರವಾಯಿತು. ಅವರಿಗೆ ನಾನು ಮೊದಲು ಹಾಲು ಕೊಟ್ಟೆ. ಅವಾಗ ಅವರು ಕುಡಿದರು. ನಂತರ ನಾನು ಮತ್ತು ನನ್ನ ಕುಟುಂಬವು ಹಾಲು ಕುಡಿದೆವು. ಅಲ್ಲಾಹನೇ, ನಿನ್ನ ತೃಪ್ತಿಗಾಗಿ ನಾವು ಹೀಗೆ ಮಾಡಿದೆವು. ಈ ಕಾರಣದಿಂದ ನನ್ನನ್ನು ಈ ಗುಹೆಯಿಂದ ರಕ್ಷಿಸು. ಅವಾಗ ಬಂಡೆಕಲ್ಲು ಸ್ವಲ್ಪ ಹಿಂದೆ ಸರಿಯಿತು. ಇದೇ ರೀತಿ ಎರಡನೆಯವ ಮೂರನೆಯವ ತಾವು ಮಾಡಿದ ಒಳ್ಳೆಯ ಕಾರ್ಯವನ್ನು ಮುಂದಿಟ್ಟು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರು. ಆವಾಗ ಸಂಪೂರ್ಣವಾಗಿ ಬಂಡೆಕಲ್ಲು ಹಿಂದೆ ಸರಿಯಿತು. ಅವರು ಹೊರಗೆ ಬಂದು ರಕ್ಷೆ ಹೊಂದಿದರು. ಪ್ರೀತಿಯ ಸ್ನೇಹಿತರೆ, ನಾನು ನಮ್ಮ ತಂದೆ ತಾಯಿಯಂದಿರನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಆವಾಗ ಅಲ್ಲಾಹನ ತೃಪ್ತಿ ಸಿಗುತ್ತದೆ. ನಾವು ಯಾವಾಗಲೂ ನಮ್ಮ ತಾಯಿಯಂದಿರಿಗೆ ಪ್ರಾರ್ಥಿಸಬೇಕು. ಅದು ಕುರಾನ್ ಕಲಿಸಿಕೊಟ್ಟ ಪ್ರಾರ್ಥನೆ ಇದೆ. ಯಾವುದೆಂದು ಗೊತ್ತೇ? ರಬ್ಬಿರ್ಹಮ್ಹುಮಾ ಕಮಾ ರಬ್ಬಯಾನಿ ಸ್ವಹೀರಾ. ಈ ಪ್ರಾರ್ಥನೆಯನ್ನು ನಾವು ಐದು ವಕ್ತ ನಮಾಜಿನ ನಂತರ ಪ್ರಾರ್ಥಿಸಬೇಕು. ಅಲ್ಲಾಹ್ ನಮ್ಮ ತಂದೆ ತಾಯಿಯೊಂದಿಗೆ ಆಫಿಯತ್ತು ನೀಡಿ ಅನುಗ್ರಹಿಸಲಿ, ಆಮೀನ್. ಇಷ್ಟ ಹೇಳಿ ನನ್ನ ಕಥೆಯನ್ನು ನಿಲ್ಲಿಸ್ತೇನೆ. ಅಷ್ಟ ಅಷ್ಟ ದಿಕ್ಕು ನಡುಗುವಂತೆ ಗಟ್ಟಿಯಾಗಿ ಮೊಳಗಲಿ S S S S S S ಜಿಂದಾಬಾದ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.